ಪ್ರೇಮರಾಜ್, ಮೊನ್ನೆ ನಾವು ಬಾಂಬೆನಲ್ಲಿ ಹೊಸದಾಗಿ ಚಾಲೂ ಮಾಡಿದಲ್ಲ, ಅದೆಲ್ಲ ಕೆಲಸ ಇವಾಗ ಹೇಗೆ ನಡೀತಾ ಇದೆ?
ತಮ್ಮ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿ ನಡೀತಾ ಇದೆ ಅಗ್ನಿರಾಜ್. ಆದರೆ ನೀವೊಂದು ಸಲ ಅಲ್ಲಿಗೆ ಬಂದು ನೋಡಿ ಬಿಟ್ಟಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು.
ಹೇ, ಅದಕ್ಕೇನಂತೆ ಪ್ರೇಮರಾಜ್, ನಾಳೆನೇ ಹೋದರಾಯ್ತು. ಆದರೆ ಒಂದು ಮಾತು.
ಅದ್ಯಾವ ಮಾತು ಹೇಳಿ ಅಗ್ನಿರಾಜ್?
ನೋಡು ಪ್ರೇಮರಾಜ್, ಸಿಟಿಯಲ್ಲಿ ಓದುತ್ತಿರುವ ನನ್ನ ತಂಗಿ ರಶ್ಮಿಕಾಂತ್ ಈಗ ಡಿಗ್ರಿ ಮುಗಿತಾ ಬಂತು. ಅವಳನ್ನು ನಿನಗೆ ಕೊಟ್ಟು ಮದುವೆ ಮಾಡಿದರೆ ಲೈಫ್ ಪೂರ್ತಿ ಸೆಟ್ಲ್ ಆಗಿ ಹ್ಯಾಪಿಯಾಗಿ ಇರ್ಬೋದು. ಅದಕ್ಕೆ ನಿನ್ನ ಅಭಿಪ್ರಾಯ?
ಇದರಲ್ಲಿ ಅಭಿಪ್ರಾಯ ಅನ್ನೋದು ಏನಿದೆ ಅಗ್ನಿರಾಜ್? ನಾನು ರಶ್ಮಿಕಾ ಚಿಕ್ಕೋಳಾಗಿದ್ದಾಗೇನು ಫ್ರೆಂಡ್ಸ್ ಆಗಿ ಬೆಳೆದವ್ರು. ಅವಳ ಬಗ್ಗೆ ಏನು ಹೇಳಲ್ಲ, ತುಂಬಾ ಒಳ್ಳೆಯವಳು.
ಯಪ್ಪ ಸಾವ್ಕಾರ, ಈ ಪ್ರೇಮ ರಾಜನ ಮದುವೆ ಆಗಾಕಿ ನಿಮ್ ತಂಗಿರಿ ಸಾವ್ಕಾರ, ನಿಮ್ ತಂಗಿ ಆಕಿನೂ ಕರೆದು ಒಂದ್ ಮಾತು ಕೇಳ್ರಿ ದನಿಯಾರು.
ನೋಡು ಪ್ರೇಮರಾಜ್, ಅವಳು ನನ್ನ ಮುದ್ದಿನ ತಂಗಿ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳೆದುಕೊಂಡಳು. ಅಂದಿನಿಂದ ಇಂದಿನವರೆಗೆ ಈ ಅಣ್ಣನ ಅಂಗೈಯಲ್ಲಿ ಆಡುತ್ತಾ ಬೆಳೆದವಳು. ಅಂತಹ ಮುದ್ದಿನ ತಂಗಿ ಇರುವಾಗ ಈ ಅಣ್ಣನ ಮಾತು ಯಾವತ್ತೂ ಮೀರುವುದಿಲ್ಲ ನನ್ನ ತಂಗಿ. ಓಹೋ, ನನ್ನ ತಂಗಿನೇ ಬರುತ್ತಿದ್ದ ಅಂತ ಕಾಣಿಸುತ್ತದೆ. ಏನಮ್ಮ, ನೀನು ಇವತ್ತು ಕಾಲೇಜಿಗೆ ಇಷ್ಟು ಬೇಗನೆ ಹೋಗ್ತಾ ಇದೀಯಾ?
ಹೌದಣ್ಣ, ಇವತ್ತು ನಮ್ಮ ಕಾಲೇಜ್ನಲ್ಲಿ ಪರೀಕ್ಷೆ ಇದೆ, ಅದಕ್ಕೆ ಸ್ವಲ್ಪ ಜಲ್ದಿ ಹೋಗ್ತಾ ಇದ್ದೆ. ಪ್ರತಿ ಸಲದಂತೆ ಈ ಸಲವೂ ಕೂಡ ನನ್ನ ತಂಗಿ ಪರೀಕ್ಷೆಯಲ್ಲಿ ಪಾಸ್ ಆಗ್ಲಿ ಅಂತ ಆಶೀರ್ವಾದ ಮಾಡೋಣ.
ತಂಗಿ ರಶ್ಮಿಕಾ, ಈ ನಿನ್ನ ಅಣ್ಣನ ಆಶೀರ್ವಾದ ಯಾವತ್ತು ನಿನ್ನ ಮೇಲೆ ಇದ್ದೇ ಇರುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೀನು ಖಂಡಿತ ಪಾಸಾಗಿ ಬರ್ತೀಯ, ಹೋಗಮ್ಮ. ಆದರೆ ಒಂದು ಮಾತು ತಂಗಿ.
ಅದೇನಂತ ಕೇಳು ಅಣ್ಣ.
ನೋಡು ರಶ್ಮಿಕಾ, ಇನ್ನು ಮುಂದೆ ನೀನು ಓದು ಮುಗಿಸಿ ನಿನ್ನ ಮದುವೆಯ ವಿಷಯ ಮಾತನಾಡಬೇಕು ಅಂತ ಅಂದುಕೊಂಡಿದ್ದೇನೆ. ಅದಕ್ಕೆ
ಅಣ್ಣ, ನಾನಿನ್ನೂ ಓದ್ಬೇಕಣ್ಣ, ಇಷ್ಟು ಬೇಗನೆ ನನಗೆ ಮದ್ವೆ ಬೇಡ ಅಣ್ಣ.
ಮದುವೆ ಆದ ಮೇಲಾದರೂ ನಿನ್ನ ಓದನ್ನು ಮುಂದುವರಿಸಬಹುದಲ್ಲ ರಶ್ಮಿಕಾ?
ಅದು ನನ್ನಿಷ್ಟ, ಅದನ್ನು ಕೇಳುವುದಕ್ಕೆ ನೀವ್ಯಾರು?
ನಾನ್ಯಾರು?
ರಶ್ಮಿಕಾ, ನಾನ್ ಯಾರೆಂದು ಕೇಳ್ತಿದೀಯಲ್ಲ, ನಿನ್ನ ಕೊರಳಿಗೆ ತಾಳಿ ಕಟ್ಟುವ ಗಂಡು ನಾನು. ಮೇಲಾಗಿ ಈ ಅಗ್ನಿರಾಜನ ಸೋದರಳೆಯ.
ತೂ ನೀಚ, ನಿನ್ನಂತವನನ್ನು ನಾನು ಮದುವೆಯಾಗಿ ನಾನ್ಯಾವ ಪಾಪವನ್ನು ಅನುಭವಿಸಲಿ? ನನ್ನ ಕೊರಳಿಗೆ ತಾಳಿ ಕಟ್ಟುವ ಯೋಗ್ಯತೆನೂ ನಿನಗಿಲ್ಲ. ನನ್ನ ಕೊರಳಿಗೆ ತಾಳಿ ಕಟ್ಟುವ ಗಂಡು ಬೇರೆ ಇದ್ದಾನೆ.
ರಶ್ಮಿಕಾ, ಏನು ಮಾತನಾಡ್ತಾ ಇದ್ದೀಯ ನೀನು? ಪ್ರೇಮರಾಜ್ ನನ್ನ ಪ್ರಾಣ ಸ್ನೇಹಿತ, ಇವನ ಬಗ್ಗೆ ಏನು ಗೊತ್ತು ನಿನಗೆ?
ಅಣ್ಣ, ಇವನು ನಿನ್ನ ಪ್ರಾಣ ಸ್ನೇಹಿತ ಅಂತ ಹೇಳ್ತಾ ಇದ್ದೀಯಲ್ಲ ಅಣ್ಣ, ಇವನು ನಿನ್ನ ಪ್ರಾಣ ಸ್ನೇಹಿತ ಅಲ್ಲ ಅಣ್ಣ, ನಿನ್ನ ಪ್ರಾಣವನ್ನು ತೆಗೆಯುತ್ತಿರುವ ಸ್ನೇಹಿತ ಇವನು.
ಮುಚ್ಚು ಬಾಯ್! ಇವನ ಬಗ್ಗೆ ಇನ್ನೊಂದು ಕೆಟ್ಟದಾಗಿ ಮಾತನ್ನು ಎತ್ತಿದರೆ ತಂಗಿಯನ್ನು ಹಂಗನ್ನೇ ಹರಿಯಬೇಕಾಗುತ್ತದೆ, ಹುಷಾರ್.
ಅಣ್ಣ, ಇವನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಣ್ಣ, ಇವನು ಎಂತ ಕಟುಕ ಅಂತ. ಅಣ್ಣ, ಒಂದು ದಿನ ನಾನು ಕಾಲೇಜ್ಗೆ ಹೋಗುತ್ತಿರುವಾಗ ಈ ನೀಚ ಬಂದು ನನ್ನ ಶೀಲವನ್ನು ಹಾಳು ಮಾಡುವುದಕ್ಕೆ ಬಂದ. ಅದೇ ಸಮಯದಲ್ಲಿ ಆ ರಾಯನ ಬಂದು ನನ್ನ ಶೀಲವನ್ನು ಕಾಪಾಡಿದ. ಅದಕ್ಕೆ ನಾನಂತವರನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೇನೆ. ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಅದು ರಾಯನನ್ನು ಮಾತ್ರ.
ಏನಂತೆ? ಆ ಕೆಟ್ಟ ಸುಳಿಯ ಮಗನ ಹೆಸರು ಎತ್ತಬೇಡ ನನ್ನ ಮುಂದೆ. ಹೆಸರು ಎತ್ತಿದರೆ ನಿಂತು ಹೋಗುತ್ತದೆ ನಿನ್ನ ಉಸಿರು. ಸೋಮನೆ ಸೋಮನೆ, ಈ ಅಣ್ಣನ ಅಪ್ಪಣೆ ಇಲ್ಲದ ಯಾವನ್ನೋ ಪ್ರೀತಿ ಮಾಡಿ ನನ್ನ ಮಾರಿಗೆ ಮಸಿ ಬಳದು ಬಿಟ್ಟಿಯಲ್ಲೇ ಚಂಡ. ಸೋಮನೆ, ಮರ್ಯಾದೆಯಿಂದ ಅವನನ್ನು ಮರೆತು ಬಿಟ್ಟರೆ ಸರಿ, ಇಲ್ಲ ಅಂದ್ರೆ.
ಅಣ್ಣ, ನೀನು ನನ್ನನ್ನು ಎಷ್ಟೇ ಹೊಡೆದ್ರು ನಾನು ಮಾತ್ರ ಅವನನ್ನು ಮರೆಯುವುದಿಲ್ಲ. ಯಾಕೆಂದ್ರೆ ನಾನಂತ ಅವನನ್ನು ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. ಇದಕ್ಕೆ ನಿಮ್ಮ ಒಪ್ಪಿಗೆನೂ ನನಗೆ ಬೇಕಾಗಿಲ್ಲ. ಆದ್ರೆ ಇಂಥವನನ್ನು ಮಾತ್ರ ನಾನು ಮದುವೆ ಆಗುವುದಿಲ್ಲ ಅಣ್ಣ. ಅಣ್ಣ, ನಿನ್ನ ತಂಗಿ ನಿನ್ನ ಪಾಲಿಗೆ ಸತ್ತಿದ್ದಾಳಂತ ತಿಳಿದುಕೊಂಡು ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡಣ್ಣ. ನನ್ನ ದಾರಿಯನ್ನು ನಾನು ನೋಡಿಕೊಳ್ಳುತ್ತೇನೆ.
ಯವ್ವಾ ತಂಗಿ ರಶ್ಮಿಕಾ, ಸುಮ್ಮ ನಿಮ್ಮ ಅಣ್ಣನ ಮಾತು ಕೇಳಿ ಮದುವೆ ಯಾಕೆ ಒಪ್ಕೋರ ಯವ್ವ. ಯಾಕಂದ್ರ ನಿಮ್ಮ ಅಣ್ಣ ಮಾಡೋದು ನಿನ್ನ ಸಲುವಾಗಿ, ನಾ ಮಾಡೋದು ನಿನ್ನ ಸಲುವಾಗಿ. ಈ ಹುಡುಗನ ನೋಡ ತಂಗಿ, ಈ ಹುಡುಗ ಏನ್ ಕಮ್ಮಿ ಆಗೈತಿ? ಹಾಯ್ದಾಗ ನೋಡ ಯವ್ವ, ಕಿಚ್ಚ ಸುದೀಪ್ ಆಗ್ಯಾನ. ಕಲರ್ದಾಗ ನೋಡ ತಂಗಿ, ಬ್ಲಾಕ್ ಒಬ್ರ ದುನಿಯಾ ವಿಜಯ್ ಕಂಡಂಗ ಕಾಣ್ತಾನ.
ಕೂಗಲ ನೋಡ ಯವ್ವ, ಪಕ್ಕ ಸಾಧು ಕುಕ್ಕಿಲ್ಲ ಆಗ್ಯಾನ. ಸುಮ್ ಹೂ ಅಂದ್ ಹುಡಿ ಹಾಯ್ಸ ಇಲ್ಲ ನಮ್ಮ ಇಟಾಪಜ್ಜನ ಗುಡಿ ಮುಂದೆ ಮದುವೆ ಆಗಿ ವರ್ಷ ತುಂಬುದ್ರಾಗ ಒಂದ್ ಗಂಡ ಮಗನ ಹೆತ್ ಕೊಡ ಯವ್ವ. ನಾನ ನಮ್ ಗೌಡ್ರ ಅಗಸ್ಯಾಕೊಂಡ ಯವ್ವ ಕುಸನ ಆಡ್ಸ್ಕೋತ. ಸುಳ ಯಾಕೆ ಸಿಟ್ಟಿನ ಕೈಯಾಗ ನಿನ್ನ ಬುದ್ಧಿ ಕೊಟ್ಟ ನಿನ್ನ ಜೀವನ ನಿನ್ನ ಹಾಳು ಮಾಡ್ಕೋತೀಯ ಸಾವ್ಕಾರ್ತಿ ನನ್ನ ಮುದುಕಿ.
ನೋಡಿ, ನಾನು ಯಾರ ಮಾತು ಕೇಳುವುದಿಲ್ಲ. ನನಗೆ ಹೇಳುವ ಹಕ್ಕು ನಿಮ್ಗಿಲ್ಲ. ನಾನು ನನ್ನ ದಾರಿಯನ್ನು ನೋಡ್ತೀನಿ, ನನ್ನನ್ನು ತಡೆಯಬೇಡಿ.
ನಿಂತ್ಕೋ ರಶ್ಮಿಕಾ, ಈ ಅಗ್ನಿ ರಾಜನನ್ನು ಹೊರತುಪಡಿಸಿ ನೀನ್ ಎಲ್ಲಿಗೆ ಹೋಗ್ತಾ ಇದೀಯ? ನಾನು ಬಿಟ್ರೆ ತಾನೇ ನೀನು ಹೋಗೋದು.
ಅಣ್ಣ, ಎಲ್ಲಿಗಾದ್ರೂ ಏಕೆ ಹೋಗ್ಲಿ ಅಣ್ಣ? ನನಗಾಗಿ ಕಾಯುತ್ತಿರುವ ನನ್ನ ಪ್ರೀತಿಯ ರಾಯಣ್ಣನ ಹತ್ರ ಹೋಗುತ್ತೇನೆ.
ಅದು ಹೇಗೆ ಹೋಗುತ್ತೆ ಅಂತ ನಾನು ನೋಡೇ ಬಿಡ್ತೇನೆ. ಗರುಡರಾಜ್, ಕಟ್ಟಿ ಹಾಕೋ ಅವಳ ಕೈಯನ್ನು. ಕಟ್ಟಿ ಕಂಬ ಕಟ್ಟಲೆ. ಹೇ, ಹಿಂದೆ ಕಂಬ ಕಟ್ಟಲೆ ಅವಳು. ಸೆಟೆ ತಾಳಿ ತಾರೋ ಇಲ್ಲಿ. ಪ್ರೇಮರಾಜ್, ತೆಗೆದುಕೊಳ್ಳಿ ತಾಳಿ, ಕಟ್ಟು ಅವಳ ಕೊರಳಿಗೆ. ಜಲ್ದಿ ಹೋಗೋ.
ರಶ್ಮಿಕಾ, ಇನ್ನೂ ಕಾಲ ಮಿಂಚಿಲ್ಲ. ನನ್ನನ್ನು ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡು ಈ ನಲ್ಲನ ಕೈಯಿಂದ ತಾಳಿ ಕಟ್ಟಿಸಿಕೊಂಡಿದ್ದೆ. ಆದರೆ ಎಂದು ಇದೇ ಅರಮನೆಯಲ್ಲಿ ಹೂವಿನ ಹಾಸಿಗೆ ಮೇಲೆ ನನ್ನ ನಿನ್ನ ಮೊದಲನೇ ರಾತ್ರಿ. ಒಪ್ಪದಿದ್ದರೆ ಎಂದು ನನ್ನ ನಿನ್ನ ಕೊನೆ ರಾತ್ರಿ ಎಂದು ತಿಳಿದು ನಿನ್ನ ಪ್ರಾಣ ತೆಗೆದು ಬಿಟ್ಟೆನು. ಏನಂತೀಯ?
ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ ಒಂದು ಗಂಡಸಾಗಿ ಒಂದು ಹೆಣ್ಣಿನ ಕೈಯನ್ನು ಕಟ್ಟಿ ನಿನ್ನ ದರ್ಬಾರ್ ತೋರಿಸುವೆಲ್ಲ. ಒಂದು ಹೆಣ್ಣಿನ ಮನಸ್ಸನ್ನು ಒಂದು ಗಂಡು ಮಾತ್ರ ಗೆಲ್ಲುತ್ತಾನೆ. ಆ ತಾಕತ್ತು ಇರುವುದು ನನ್ನ ರಾಯನಿಗೆ ಮಾತ್ರ. ನನ್ನ ವೀರರಾಯ ಬಂದೇ ಬರುತ್ತಾನೆ. ಇದು ನನ್ನ ಪ್ರೀತಿಯ ಮೇಲಾನೆ.
ರಾಯಣ್ಣ, ಆ ಸೂರ ಬರೋ ತನಕ ಈ ರಾಯಣ್ಣ ಸುಮ್ಮನೆ ತಿಂದು ಕೂತಿರ್ತಾನೆ ಅಂತ ತಿಳಿದುಕೊಂಡಿನ ಸುಂದ್ರಿ.
ಏನು ಮಾಡುತ್ತೀಯೋ ನೀನಂತೂ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ.
ರಶ್ಮಿಕಾ,
ಬೇಡ ಬೇಡ ರಾಯ, ಬಾ ರಾಯ ಬಾ.
ಲೇ ನನ್ನ ಮಗನ ಪ್ರೇಮರಾಜ್, ನೇತ್ವ ಮಗನೇ, ಇನ್ನೊಂದು ಹೆಜ್ಜೆ ಏನಾರ ಮುಂದಿಟ್ಟರೆ ತುಂಡು ತುಂಡಾಗಿ ಕತ್ತರಿಸಿ ಹಾಕಿಬಿಟ್ಟು ಮಗನೇ. ಎಚ್ಚರ.
ಎಚ್ಚರ. ಏ ರಾಯ, ಇಲ್ಲಿ ನಡೆಯುತ್ತಿರುವುದು ನನ್ನ ತಂಗಿಯ ಮದುವೆ. ಇದಕ್ಕೇನಾದ್ರೂ ನೀನು ಅಡ್ಡ ಬಂದ ಭಾಗವಹಿಸಿದರೆ ನೋಡ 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 ಇಲ್ಲಿ. ಏ ಜೋಡಿ ಬಾರಿನ ಬಂದೂಕಲ್ಲಿ ಗುಂಡು ಹೊಡೆದ್ರ ಹೊಟ್ಟೆಗಿನ ಕರಳಿಕಿತ್ತ ಹೊರಗೆ ಬರ್ತಾವ ಮಗನ. ಎಚ್ಚರ.
ಲೇ ಮಗನೇ, ಲೇ ಮಗನೇ ಅಗ್ನಿರಾಜ್, ಗುಂಡು ಹಾಕುತ್ತನೊಂದು ಬಂಡತನದ ಮಾತು ಹೇಳಬೇಡ. ಈ ಕರ್ನಾಟಕದಲ್ಲಿ ಬಹುದೂರ ಗಂಡಾಗಿ ಮೆರೆದ ಈ ಗಂಡಿಗೆ ನಿನ್ನ ಗುಂಡಿನ ಬಗ್ಗೆ ಹೇಳ್ತೀಯ ಷಂಡ. ನಿನ್ನಂತ ಸಾವಿರಾರು ಗುಂಡುಗಳನ್ನು ಇದೇ ನನ್ನ ಜೇಬಿನಲ್ಲಿ ಇಟ್ಟುಕೊಂಡು ಜಾಣನಾಗಿದ್ದಾನೆ ಈ ಕಲಿಯುಗದ ರಾಯಣ್ಣ.
ಲೇ ಮಗನ ರಾಯ, ಲೇ ಬಡಬೇಕಾರಿ, ಎಷ್ಟೋ ತನಕ ನೀನಾಡಿದ ಮಾತಿಗೆ ಮರಳಾಗಿ ಹೋಗುತ್ತನೆಂದು ತಿಳಿಯಬೇಡ. ಎನ್ನು ಮುಂದೆ ಕೇಳೋ ಲುಚ್ಚ, ದೊಡ್ಡ ಹೋದ್ರು ಅಡ್ಡ ಬಿಡದ ಹಮ್ಮಿರ ನಾನು. ನಿಮ್ಮಂತ ಕುನ್ನಿಗಳ ಎದುರಿಗೆ ನನ್ನ ಕುಡಿ ಮೀಸೆಯನ್ನು ತಿರುವಿ ನಾನೇ ಆಗುವೆ ಇವಳ ಗಂಡ. ಆಮೇಲೆ ತೀರಿಸ್ತೀನಿ ಮಗನೇ ನಿನಗೊಂದು ಗತಿ.
ಗತಿ. ಲೇ ಮಗನೇ ಪ್ರೇಮರಾಜ್, ಈ ರಾಯನನ ಗತಿ ಕಾಣಿಸುತ್ತನೆಂದು ಬಂದ ನಿಮ್ಮಂತ ಎಷ್ಟೋ ನಾಮರ್ಥ ನನ್ನ ಮಕ್ಕಳನ್ನು ಇದೇ ನನ್ನ ಅರ್ಥವಾದ ಪರಶುರಾಮರಿಂದ ಹರಾರ ಅನಿಸಿ ಹೂವಿನ ಹಾರ ಹಾಕಿಸಿದಲ್ಲೇ ಈ ಕೆರೆದ ಸಿಂಹರಾಯಣ್ಣ. ಅಷ್ಟೇ ಅಲ್ಲ ಪ್ರೇಮರಾಜ್, ಮನಸ್ಸಿಲ್ಲದ ಒಂದು ಹೆಣ್ಣಿನ ಮೇಲೆ ಮನಸ್ಸು ಮಾಡಿ ಅವಳ ಕೈ ಕಟ್ಟಿ ಹಾಕಿ ಅವಳ ಕೊರಳಿಗೆ ತಾಳಿ ಕಟ್ಟುವುದು ಅಲ್ಲೋ ಮಗನ ಗಂಡಸ್ತಾನ. ಅವಳ ಕೈಗೆ ಕಟ್ಟಿದ ಹಗ್ಗವನ್ನು ಹರಿದು ಅವಳ ಕೊರಳಿಗೆ ಯಾರು ತಾಳಿ ಕಟ್ಟುತ್ತಾರೆ ಅದು ಅದು ಕಣೋ ನಿಜವಾದ ಗಂಡಸ್ತಾನ.
ಲೇ ಹರಾಮ್ ಕೂರ್ ನನ್ನ ಮಗನೇ ರಾಯ, ಸಾವಿನ ಮೇಲೆ ಸವಾರಿ ಮಾಡುತ್ತಿರುವ ಈ ಸರ್ದಾರನಿಗೆ ನೀನು ಚಾಲೆಂಜ್ ಮಾಡ್ತಾ ಇದೀಯಾ ಮಗನ?
ಅಲ್ಲೇ ಪ್ರೇಮರಾಜ್, ಇದು ಚಾಲೆಂಜ್ ಅಲ್ಲ ಮಗನ. ಯಾರ ಪವರ್ ಎಷ್ಟಿದೆ ಎಂದು ಈ ಸಮಾಜಕ್ಕೆ ಗೊತ್ತಾಗಬೇಕಲ್ಲ. ಅದಕ್ಕೆ ಹರಿದಾಡುವ ಹಾವಿನ ಗಂಡಾಗಿ, ಉರಿಯುವ ಕಿಚ್ಚಿನ ಗಂಡನಾಗಿ, ಚಂಡಮಾರುತನಂತೆ ಈ ಅಗ್ನಿರಾಜನ ದಂಡಿಗೆ ನುಗ್ಗಿ ನಿಮ್ಮಂತವ್ರು ಶಿರ ಸೀಳಬೇಕು ಎಂದು ಸಿದ್ಧನಾಗಿ ಬಂದಿದ್ದಾನೆ ಕಣೋ ಈ ರಾಯಣ್ಣ.
ಲೇ ರಾಯ, ನಾನು ಯಾರು, ನನ್ನ ಪವರ್ ಎಂತದನ್ನುವುದು ಅದನ್ನು ನಿನ್ನಿಂದ ಕೇಳಿ ಕಲಿಯಬೇಕಾಗಿಲ್ಲ ಮಗನೇ. ಆ ಪವರ್ ನಮಗೆ ಹುಟ್ಟುತ್ತಾನೆ ಇದೆ. ಈಗ ನೀನು ಸೈನ್ಯದ ಸಾಗರವನ್ನೇ ತಂದಿಟ್ಟರು ಹೆದರುವವನು ನಾನಲ್ಲ. ಹೆದರುವ ಕುಲದಲ್ಲಿ ನಾ ಹುಟ್ಟಿಲ್ಲ.
ರಾಯ, ಏನ್ ಯೋಚನೆ ಮಾಡ್ತಾ ಇದ್ದಿ? ನಿನಗಾಗಿ ಕಾಯುತ್ತಾ ಇದೆ ಈ ಹೃದಯ. ಬೇಗ ಬಂದು ನನ್ನ ಕೈಯಲ್ಲಿರುವ ಹಗ್ಗವನ್ನು ಹರಿದು ನನ್ನ ಕೊರಳಿಗೆ ತಾಳಿಯನ್ನು ಕಟ್ಟು ಬಾರಾಯ, ಕಟ್ಟು ಬಾ.
ನೋಡು ರಶ್ಮಿಕಾ, ನೀನು ಯಾವುದಕ್ಕೂ ಭಯ ಪಡಬೇಡ. ಈ ಕರ್ನಾಟಕದಲ್ಲಿ ಬಹುದೂರ ಗಂಡಾಗಿ ಮೆರೆದ ಈ ರಾಯಣ್ಣನಿಗೆ ಭಯ ಅನ್ನೋದೇ ಇಲ್ಲ. ನಿನ್ನ ಕೈಗೆ ಕಟ್ಟಿದ ಹಗ್ಗವನ್ನು ಹರಿದು ಇದೇ ಸಮಾಜದಲ್ಲಿ ನಿನ್ನ ಕೊರಳಿಗೆ ನಾನು ತಾಳಿ ಕಟ್ಟಿ ನಿನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗದಿದ್ದರೆ ನನ್ನ ಹೆಸರು ರೈತ ಸಾಕಿದ ರಾಜ ಹುಲಿ ರಾಯಣ್ಣನೇ ಅಲ್ಲ.
ಏ ರಾಯ, ಇನ್ನು ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ನಿನ್ನ ಹೆಣ ನಾಯಿ ನರಿ ಹದ್ದು ಹರಹರ್ದು ಹರಹರ್ದು ತಿನ್ನಬೇಕಾಗುತ್ತದೆ. ಹುಷಾರ್.
ಹುಷಾರ್. ಲೇ ಮಗನೇ ಅಗ್ನಿರಾಜ್, ನಿಮ್ಮಂತ ನರ ಹಂತಕರಿಗೊಬ್ಬ ರಾಯಣ್ಣನ ನಾನು. ಯಾಕಂದರೆ ಹುಟ್ಟಿದ ಜೀವ ಸಾಯಕಬೇಕು, ಕಟ್ಟಿದ ಮನೆಯ ಬೀಳಾಕಬೇಕು, ಭೂಮಿಯಲ್ಲಿ ಬಿತ್ತಿದ ಬೀಜ ಮೊಳಕೆ ಹೊಡಲೇಬೇಕು. ಯಾಕಂದ್ರೆ ಸಾವು ನನ್ನ ಕೈ ಮಾಡಿ ಕರೆದರೂ ಕೂಡ ಆ ಸಾವಿಗೆ ಹೆದರದೆ ಸರದಾರ ಸಾಕಿದ ಹೆಪ್ಪುಲಿ ನಾನು.
ಲೇ ಮಗನೇ ಅಗ್ನಿರಾಜ್, ನಿನ್ನ ತಂಗಿ ಕೊರಳಿಗೆ ನಾನು ತಾಳಿ ಕಟ್ಟುವುದನ್ನು ಅಂದ ತಕ್ಷಣ ನಿನಗೆ ಎಷ್ಟೊಂದು ಆಕ್ರೋಶ ಉಕ್ಕಿ ಉಕ್ಕಿ ಹೊರಬರ್ತದಲ್ಲ ಮಗನ. ಅಂದು ಇದೇ ಸಮಾಜದ ಎದುರಿಗೆ ನನ್ನ ಅಣ್ಣ ಅತ್ತಿಗೆಗೆ ಅವಮಾನ ಮಾಡಿ ಒಂದು ಚೂರು ಕನಿಕರ ತೋರದೆ ಕಣ್ಣೀರು ಹರಿಸಿ ಕಳಿಸಿದೆಲ್ಲ ಆ ಮಗನ. ಅಂದು ಅವರ ಮನಸ್ಸಿಗೆ ಎಷ್ಟೊಂದು ನೋವಾಗಿರಬಾರ್ದಂದು ನೀನು ಒಂದು ಸಾರಿ ಯೋಚನೆ ಮಾಡಿ ನೋಡು. ಇಂದು ಅದೇ ಸೇಡಿನ ಪ್ರತೀಕಾರವಾಗಿ ನಿನ್ನ ಕಣ್ಣಲ್ಲಿ ರಕ್ತದ ಹೊಳೆಯನ್ನೇ ಹರಿಸಬೇಕೆಂದು ಹಠಕ್ಕೆ ಹಠಕ್ಕೆ ಹಠ ತೊಟ್ಟು ಬಂದಿದ್ದಾನೆ ಕಣ ಈ ರಾಯಣ್ಣ.
ಲೇ ರಾಯ, ಕೆರಳಿದ ಅವಳಿಯ ಸರ್ಪವಾಗಿ ಈ ಕಲಿಯುಗದ ಕರೋಡಪತಿಯಾಗಿ ಮೆರೆಯುತ್ತಿರುವ ಈ ಅಗ್ನಿರಾಜನ ರಕ್ತ ಹರಿಸುವ ಗಂಡು ಈ ಭೂಮಂಡಲದಲ್ಲೇ ಹುಟ್ಟಿಲ್ಲ. ಹುಟ್ಟೋದಕ್ಕೆ ನಾನು ಬಿಡುವುದೂ ಇಲ್ಲ. ಒಂದು ವೇಳೆ ಹುಟ್ಟಿದರೂ ಬದುಕೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರ ಈ ಅಗ್ನಿರಾಜ ಒಂದು ಅಡಿಗಲ್ಲಿತ್ತಂತೆ ಮಗನೇ, ಬಂಡಿಗಲ್ಲೈತಂತೆ.
ಲೇ ಮಗನಪ್ಪ ಅಗ್ನಿರಾಜ್, ಆ ನಿನ್ನ ಅಡಿಗೆಗಳನ್ನು ಹೇಗೆ ಒಡೆದು ಪುಡಿ ಮಾಡಿ ಹುಡಿ ಹಾರಿಸಬೇಕೆನ್ನೋದು ಈ ರಾಯಣ್ಣನಿಗೆ ಚೆನ್ನಾಗಿ ಗೊತ್ತು. ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡುವುದು ಈ ರಾಯಣ್ಣನ ಜೈಮಾನದಲ್ಲೇ ಇಲ್ಲ. ಅಗ್ನಿರಾಜ್, ಇಲ್ಲಿವರೆಗೂ ರಶ್ಮಿಕಾ ನಿನ್ನ ತಂಗಿಯ, ಇನ್ನು ಇನ್ನು ಈ ರಾಯಣ್ಣನ ಬಾಳು ಸಂಗಾತಿಯ. ನಿನ್ನ ಕಣ್ಣ ಎದುರಿಗೆ ನಿನ್ನ ತಂಗಿ ಕೊಲ್ಲಗೆ ನಾನು ತಾಳಿ ಕಟ್ಟುತ್ತೇನೆ. ಅದೇನು ಹರ್ಕೋತೀಯ ಹರ್ಕೋ, ಅದೇನು ಮಾಡ್ಕೋತೀಯ ಮಾಡ್ಕೋ. ಅಗ್ನಿರಾಜ್, ಇಲ್ಲಿವರೆಗೂ ಮಾತ್ರ ಬರಲಿ ನಿನ್ನ ದರ್ಬಾರ್. ಇನ್ನು ಮುಂದೆ ಗೊತ್ತು ತಾನೆ ಈ ರಾಯಣ್ಣನ ಈ ಕರ್ನಾಟಕದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಬಾ ರಶ್ಮಿಕಾ, ಹೋಗೋಣ.
ಲೇ ಹಲ್ಕಟ್ಟನ ಮಗನೇ ರಾಯ!
ಯಪ್ಪ ಸಾವ್ಕಾರ, ಈ ಅವಮಾನವನ್ನ ಸಹಿಸ್ಕೊಂಡ ಈ ಕುರುಬುರ ದಡ್ಡ್ಯಾಗ ನಾವ್ ಹೆಂಗ್ ಇರುದ್ರಿ ದನ್ಯಾರ? ಬರ್ರಿ ಒಂದ್ ಕಡ್ಲಿ ಗಿಡಕಾರ ಉರ್ಲಾಕೊಂಡ್ ಸಾಯಿನೋತ್ತ.
ರಾಮಾಚಾರಿ, ಅದು ಅಷ್ಟು ಸುಲಭದ ಮಾತಲ್ಲ.
ಹೌದ್ರಿ.
ಇನ್ನು ಮುಂದೆ ನೋಡು ರಾಮಾಚಾರಿ, ಈ ಅಗ್ನಿರಾಜನ ಚದುರಂಗದಾಟ. ಹುಲಿಯಾಗಿ ಮೆರೆಯುತ್ತಿರುವ ಆ ರಾಯಣ್ಣನನ್ನು ಇಲಿಯಂತೆ ಹೇಗೆ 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 ಮಣ್ಣು ಮುಗಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಅಂದದ ಅರಮನೆಯಲ್ಲಿ ಚಂದದ ಗಿಳಿ ಮರೆಯಂತಿರುವ ಆ ರಾಯಣ್ಣನ ಅತ್ತಿಗೆ ಸಂಜನೆ, ಆ ಸಂಜನೆಯ ಶೀಲವನ್ನು ನಾನು ಸವಿಯದಿದ್ದರೆ ನನ್ನ ಹೆಸರು ಅಗ್ನಿರಾಜನೇ ಅಲ್ಲ. ಏನ್ ಹೇಳು? ಲೇ ಮಗನೇ ರಾಯ, ಈ ಅಗ್ನಿರಾಜನ ಚದುರಂಗದ ಆಟದಲ್ಲಿ ಈ ಅಗ್ನಿರಾಜನ ಚಕ್ರಕೋಟೆಗೆ ಬಂದು ನನ್ನನ್ನು ಚಟ್ಟ ಕಟ್ಟಿ ಮಟ್ಟ ಹಾಕುತ್ತೇನೆಂದು ಹುಚ್ಚು ನಾಯತೆ ಬಗಳು ಹೋದೆಯಲ್ಲ ಮಗನೇ, ಹೋಗ. ನನ್ನ ಹೆಸರು ಈ ಗಂಧದ ನಾಡಿನಲ್ಲಿ ಗೌಡರ ಗುಳಿಯಾಗಿ ಮೆರೆಯುತ್ತಿರುವ ಅಗ್ನಿರಾಜನೇ ಅಲ್ಲ.
ಲೇ ಅಗ್ನಿರಾಜ್, ಸತ್ತರು ಬೇರೆ ಮೀಸಿ ಬರಲಾರ ಹೆಣ್ಣಿಗಿರುವ ನಿಯತ್ತು ಕೂಡ ನಿನಗೆಲ್ಲಿದೆ?
ಪ್ರೇಮರಾಜ್,
ಎಷ್ಟು ದಿವಸ ನಿನ್ನ ಜೋಡೆ ಕೈ ಜೋಡಿಸಿದ್ದಕ್ಕೆ ಗೊತ್ತಾ? ಆ ನಿನ್ನ ತಂಗಿ ನನಗೆ ಸಿಗ್ತಾಳನ್ನೇ ಒಂದೇ ಒಂದು ಕಾರಣಕ್ಕೆ ಮಾತ್ರ.
ಆದರೆ ನೀನೊಬ್ಬ ಮತ್ತವನು ಸತ್ತಾಗಲು ಬಿಟ್ಟಿಯಲ್ಲ. ಈ ತರ ಸೂತ್ರಧಾರ ನನ್ನ ಕೈಯಲ್ಲಿದೆ. ಹೇಗೆ ಸುತ್ತಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತು. ಈಗಲೇ ಬರುತ್ತೇನೆ ಅಗ್ನಿರಾಜ್, ಆ ನಿನ್ನ ಆಟವನ್ನು ಬಯಲಿಗೆಳೆದಕ್ಕೆ.
ಎಷ್ಟ್ ಅನ್ಯಾಯ ಮಾಡ್ಯಾರೋ ನಿನಗ.
ಆ ಅಗ್ನಿರಾಜನ ಕಾರಸ್ಥನ ಪುಡಿ ಆಗಾಕಬೇಕು.